ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಾಂಬಾರು ಪುಡಿನ ಯಾವ ಥರ ಮಾಡೋದು ಕರೆಕ್ಟಾದ ಅಳತೆಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಂದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆನಾ ಫ್ರೆಂಡ್ಸ್, ನಾನು ಸಾಂಬಾರು ಪುಡಿನ ಎಲ್ಲವನ್ನು ನಾನು ಜೋಡಿಸಿಟ್ಟಿದ್ದೀನಿ. ಏನೇನು ಸಾಂಬಾರು ಪದಾರ್ಥಗಳು ಇದಕ್ಕೆ ಬೇಕು ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕರಿಬೇವು ಇದೆಯಲ್ಲ ಫ್ರೆಂಡ್ಸ್, ಒಂದು 2 ಕಟ್ಟಷ್ಟು ಕರಿಬೇವನ್ನು ತಗೊಳ್ಳಿ. ಇದು ಹೆಚ್ಚಿಗೂ ಬೇಕಾದರೂ ತಗೋಬೋದು ನೀವು. ಆಮೇಲೆ ಧನಿಯಾ 1 kgಯಷ್ಟು ನೀವು ಧನಿಯಾ ತಗೊಳ್ಳಿ. ಇದು ನಿಮಗೆಲ್ಲವನ್ನು ಟೋಟಲ್ ಮಾಡಿದರೆ 5 kg ಬಂದುಬಿಡುತ್ತೆ. ಒಂದು 1/4 kgಯಷ್ಟು ನೇಮ್ತಿ ಮೆಣಸಿನಕಾಯಿನ ತಗೊಂಡಿದ್ದೀನಿ. ಈ ಜಾಗದಲ್ಲಿ ನೀವು ಬೇಕಾದರೆ ಗುಂಟೂರು ಬರುತ್ತಲ್ಲ, ಅದನ್ನು ಬೇಕಾದರೆ ಹಾಕೋಬೋದು. ಕಾಶ್ಮೀರಿ ಚಿಲ್ಲಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಅದನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿಬಿಟ್ಟು ಹಾಕಿ. ಇದು ಗುಂಟೂರು ಬ್ಯಾಡಗಿ ಮೆಣಸಿನಕಾಯಿ. ಬ್ಯಾಡಗಿ ಮೆಣಸಿನಕಾಯಿನ ನೀವು 1/4 kgಯಷ್ಟು ತಗೋ. ಹೆಸರು ಕಾಳು 1/4 kg. ಆಮೇಲೆ ಜೀರಿಗೆನೂ ನಿಮಗೆ 1/4 kgಯಷ್ಟು ತಗೊಳ್ಳಿ. ತೊಗರಿಬೇಳೆ ಅದು ಒಂದು 350 ಗ್ರಾಮ್ನಷ್ಟು ತಗೊಳ್ಳಿ. ಆದಮೇಲೆ ಅಕ್ಕಿ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಇದು ಸಾಂಬಾರು ಪುಡಿ ಒಂದು 2ರಿಂದ 3 ಸ್ಪೂನ್ ತಗೊಳ್ಳಿ. ಸಾಸಿವೆ ಒಂದು 50 ಗ್ರಾಮ್ನಷ್ಟು ತಗೊಳ್ಳಿ. ಆಮೇಲೆ ಕಡಲೆಕಾಳು ಒಂದು 1/4 kgಯಷ್ಟು ತಗೊಳ್ಳಿ. ಇದು ನೋಡಿ ಉದ್ದಿನ ಬೇಳೆ ಒಂದು 2ರಿಂದ 3 ಸ್ಪೂನ್ ಸಾಕು. ಆಮೇಲೆ ಅರಿಶಿನ ಕೊಂಬು, ನೀವು ಇದನ್ನ ಏನು ಮಾಡಬೇಕು, ಜಜ್ಜಿಬಿಟ್ಟು ಹಾಕಬೇಕು. ಗ್ರೈಂಡ್ ಮಾಡಬೇಕಾ, ಮಿಲ್ಲಿ ಕೊಡಬೇಕಾದ್ರೆ ಸ್ವಲ್ಪ ತಗೊಳ್ಳಿ. ಆಮೇಲೆ ಚಕ್ಕೆ ಲವಂಗ 5ರಿಂದ 6 ತಗೊಳ್ಳಿ. ಕರಿಮೆಣಸು ಒಂದು 3 ಸ್ಪೂನ್ ತಗೊಳ್ಳಿ. ಆಮೇಲೆ ಇಂಗು, ಇದು ನೋಡಿ ಗೋಧಿ 2ರಿಂದ 3 ಸ್ಪೂನಷ್ಟು ತಗೊಳ್ಳಿ. ನಾನು ಫ್ರೆಂಡ್ಸ್ ಎಲ್ಲ ಪದಾರ್ಥಗಳನ್ನು ಬಿಸಿಲಿಗೆ ಹಾಕಿ ಒಣಗಿಸ್ತಾ ಇದ್ದೀನಿ. ಈ ದಿವಸ ನಾನು ಅಂದರೆ ಇದನ್ನು ಪೂರ್ತಿ ಬಿಸಿಲಿಗೆ ಹಾಕ್ತೀನಿ. ನೆಕ್ಸ್ಟ್ ಡೇನೇ ನಾನು ಅದನ್ನು ಹುರಿಲಿಕ್ಕೆ ತಗೋತೀನಿ. ಯಾಕೆ ಗೊತ್ತಾ ಫ್ರೆಂಡ್ಸ್, ಈ ಥರ ನಾವು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಪುಡಿ. ಈ ಮೆಥಡಲ್ಲಿ ನೀವು ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ಇದು ಮೆಂತೆ ಇದೆಯಲ್ಲ, ಒಂದು 50 ಗ್ರಾಮ್ನಷ್ಟು ತಗೊಳ್ಳಿ. ಫಸ್ಟಿಗೆ ನಾನು ಇದು ತೋರಿಸ್ಲಿಲ್ಲ. 50 ಗ್ರಾಮ್ ನೀವು ಮೆಂತೆ ತಗೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಘಮ ಬರುತ್ತೆ ಮೆಂತೆ ಹಾಕುವುದರಿಂದ. ಈಗ ಯಾವ ರೀತಿ ಹುರಿಬೇಕು ಅನ್ನೋದನ್ನು ನಮಗೆ ತೋರಿಸ್ಕೊಡ್ತೀನಿ. ಇವಾಗ ಅರಿಶಿನ ಕೊಂಬು ಇದೆಯಲ್ಲ ಫ್ರೆಂಡ್ಸ್, ಇದನ್ನು ನೀವು ಫಸ್ಟಿಗೆ ಹುರಿರಿ. ಆಮೇಲೆ ಇದನ್ನು ಜಜ್ಜಿಬಿಟ್ಟು ಆಮೇಲೆ ಮಿಲ್ಲಿಗೆ ಕೊಡಬೇಕು. ಯಾಕೆ ಗೊತ್ತಾ, ಅವ್ರ ಮಿಲ್ಲಿನವರು ವಾಪಸ್ ಮಾಡಿಬಿಡ್ತಾರೆ, ದೊಡ್ಡ ದೊಡ್ಡ ಪೀಸ್ ಇದೆಯಲ್ಲ ಅಂತ ಹೇಳಿಬಿಟ್ಟು. ಇದು ನಿಮಗೆ ಗೋಲ್ಡನ್ ಕಲರ್ ಬರೋದಷ್ಟು ಹುರಿರಿ. ಆಮೇಲೆ ಇದು ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲವನ್ನು ಅಂದರೆ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೋಬೇಕು. ಇವಾಗ ನಾನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈ ಉದ್ದಿನಬೇಳೆನೂ ಅಷ್ಟೇ ಗೋಲ್ಡನ್ ಕಲರ್ ಬರಬೇಕು, ಅಂದರೆ ಘಮ ಬರಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಎಲ್ಲವನ್ನು ತೋರಿಸಿಲ್ಲ, ಒಂದೊಂದೇ ಮಾತ್ರ ತೋರಿಸ್ತಾ ಇದ್ದೀನಿ. ನೀವೆಲ್ಲವನ್ನು ಹುರಿಬೇಕು.
ನೀವು ಏನು ಗೊತ್ತಾ, ಸೌದೆ ಒಲೆ ಇರುವವರು ಅದರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿ, ಈ ಕಲರಲ್ಲಿ ಬರಬೇಕು, ಗೋಲ್ಡನ್ ಕಲರಲ್ಲಿ ಬಂದಿದೆಯಲ್ವ, ಇಷ್ಟರೊಳಗೆ ನೀವು ಇದನ್ನು ಹುರಿಬೇಕು. ಅದರ ಕೈ ಆಡಿಸ್ತಾ ಇರಬೇಕು. ಇದಕ್ಕೋಸ್ಕರ ನಾವು ಟೈಮನ್ನು ಇಟ್ಟಿರಬೇಕು. ಒಂದೊಂದಾಗಿ ಸಪ್ರೇಟ್ ಸಪ್ರೇಟಾಗಿ ಹುರಿದ್ಬಿಟ್ಟು ಎಲ್ಲವನ್ನು ಒಂದಕ್ಕೆ ಹಾಕಿ ಆಮೇಲೆ ಒಣಗಿಸ್ಲಿಕ್ಕೆ ಇದೆ. ಅಕ್ಕಿನೂ ಸಹ ನಾವು ಹಾಕುವುದರಿಂದ ಸಾಂಬಾರು ಪೌಡರ್ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿನೂ ಸಹ ನಾವು ಹುರಿಬೇಕು. ಎಲ್ಲ ಪದಾರ್ಥಗಳನ್ನು ಹುರ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಸಪ್ರೇಟ್ ಸಪ್ರೇಟಾಗಿ ಹುರಿಯೋದ್ರಿಂದ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಥರ ಹುರಿಬೇಕು ಅನ್ನೋದು. ಓಕೆನಾ? ನೋಡಿ, ಈ ಅಕ್ಕಿನೂ ಅಷ್ಟೇ ಈ ಗೋಲ್ಡನ್ ಕಲರಲ್ಲಿ ಬಂದಿದೆಯಲ್ಲ, ಅಷ್ಟರೊಳಗೆ ಹುರಿದ್ಬಿಟ್ಟು ಬದಿಗಿಳಿಸಿ. ಆಮೇಲೆ ಇದು ಗೋಧಿ ಹಾಕುವುದರಿಂದ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಯಾಕೆಂದರೆ ನಮ್ಮ ಸಾಂಬಾರು ಪುಡಿಗೆ ತುಂಬ ಒಳ್ಳೆ ಕಲರು ಬರುತ್ತೆ. ಗೋಧಿ ಅಂದರೆ ತಿಕ್ನೆಸ್ ಕೊಡುತ್ತೆ ಅಂತ ಅದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀವಿ. ನೋಡಿ, ಈ ಥರ ಉದುರ್ಬೇಕದು. ಈ ಗೋಲ್ಡನ್ ಕಲರಲ್ಲಿ ಬಂತು ಅಂದರೆ ಕರೆಕ್ಟಾಗಿ ಬಂದಿದೆ ಅಂತ. ಎಲ್ಲವನ್ನು ಸಪ್ರೇಟ್ ಸಪ್ರೇಟಾಗಿ ಹುರಿಯಿರಿ. ಸಾಸಿವೆ ಅಷ್ಟೇ, ಅದು ಸಿಡಿತಾ ಇರಬೇಕು, ಅಂದರೆ ಆ ಘಮ ಬರುತ್ತಾ ಇರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಅಂತ. ಎಲ್ಲವನ್ನು ಹಾಕಿಬಿಟ್ಟು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಬಿಡಿ ಫ್ರೆಂಡ್ಸ್. ನೋಡಿ, ಈ ಥರನೇ ಹುರ್ಕೊಳ್ಬೇಕು. ಗ್ಯಾಸಲ್ಲಿ ಮಾಡುವವರು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಎಲ್ಲ ಪದಾರ್ಥಗಳನ್ನು ಸಪ್ರೇಟಾಗಿ ಹುರ್ಕೊಂಬಿಡಿ. ಚಕ್ಕೆ ಲವಂಗ ಹಾಕೋದ್ರಿಂದ ಆ ಘಮ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಬಾಳಿಕೆನೂ ಬರುತ್ತೆ ನಿಮಗೆ. ಈ ಥರ ಒಂದು ಮೆಥಡಲ್ಲಿ ನಾನು ಹೇಳಿದ ಮೆಥಡ್ನಲ್ಲೇ ನೀವು ಮಾಡಿ. ಒಂದು ವೇಳೆ ನೀವು ನಮಗೆ ಜಾಸ್ತಿ ಸಾಂಬಾರು ಪೌಡ್ರ್ ಬೇಕು ಅನ್ನೋರು ಇದೇ ನಾನು ತೋರಿಸಿರುವ ಕ್ವಾಂಟಿಟಿಯಲ್ಲಿ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಬಂದರೆ ನಿಮಗೆ ಸಹ ಜಾಸ್ತಿಯಾಗಿ ಬರುತ್ತೆ. ಅಂದರೆ ಈ ಮೆಷರ್ನಲ್ಲಿ ನೀವು ಮಾಡೋದಾದರೆ ಒಂದು 4ರಿಂದ 5 kg ನಿಮಗೆ ಆಗುತ್ತೆ ಸಾಂಬಾರು ಪೌಡ್ರು. ಒಂದು ವರ್ಷಕ್ಕೆ ಸಾಕಾಗುವಷ್ಟು ಆಗುತ್ತೆ. ಇದೇ ಮೆಥಡ್ನಲ್ಲಿ ನೀವು ಫಾಲೋ ಮಾಡಿಕೊಂಡು ಅದನ್ನೇ ಜಾಸ್ತಿ ಮಾಡಿದರೆ ಆಯಿತು, ಜಾಸ್ತಿ ಬೇಕು ಅನ್ನೋರು. ಓಕೆನಾ ಫ್ರೆಂಡ್ಸ್? ಇವಾಗ ಮೆಂತೆಯನ್ನು ಹಾಕ್ತಾಯಿದ್ದೆ. ಮೆಂತೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ. ನಿಮಗೆ ಒಂದು ಗೋಲ್ಡನ್ ಕಲರ್ ಬರುವವರೆಗೂ ಈ ಮೆಂತೆಯನ್ನು ಹುರಿಬೇಕು. ಮೆಂತೆ ಹಾಕೋದು ಏನು ಅಂದರೆ, ನಾವೆಲ್ಲ ಪದಾರ್ಥ ಸಾಂಬಾರು ಪೌಡ್ರಿಗೆ ಮೆಂತೆ ಹಾಕೋದಿದ್ರೆ ಅದು ಚೆನ್ನಾಗಿ ಬರೋಲ್ಲ. ಮೆಂತೆ ತುಂಬ ಚೆನ್ನಾಗಿ ಸಾಂಬಾರು ಪೌಡ್ರ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಗೋಲ್ಡನ್ ಕಲರ್ ಬಂದಿದೆ ಅಲ್ವಾ, ಈ ಅಷ್ಟರೊಳಗೆ ನೀವು ಇದನ್ನು ಮಾಡಿ. ಓಕೆನಾ? ಇದು ನೋಡಿ, ತೊಗರಿ ಬೇಳೆನ ಹಾಕ್ತಾ ಇದ್ದೀನಿ. ತೊಗರಿ ಬೇಳೆನೂ ಅಷ್ಟೇ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಎಲ್ಲವನ್ನು ನೀವು ಇದೇ ಥರನೇ ಹುರ್ಕೋಬೇಕು. ಅದು ಒಂದು ಸತಿ ಬಾಣಲಿ ನಮ್ಮದು ಏನು ಕಡಾಯಿ ಇದೆಯಲ್ಲ ಅದಕ್ಕಾದರೆ ಬೇಗ ಬೇಗನೆ ಹುರ್ಕೋಬೋದು. ನೋಡಿ, ಈ ಥರ ಬಂದಿದೆ ಅಲ್ವಾ, ಆ ಥರ ಮಾಡ್ಕೊಳ್ಳಿ. ಕರಿಮೆಣಸು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಸಹ ಇದೇ ಥರನೇ ಹುರ್ಕೋಬೇಕು. ಮತ್ತು ಪದಾರ್ಥಗಳನ್ನೆಲ್ಲ ಕಪ್ಪಿಗೆ ಆಗಲಿಕ್ಕೆ ಬಿಡಬೇಡಿ. ಅದು ಕಪ್ಪಗಾಯಿತು ಅಂದರೆ ನಮ್ಮದು ಟೇಸ್ಟ್ ಹೋಯಿತು ಅಂತಲೇ ಅರ್ಥ. ಹಾಗಾಗಿ ನಾವು ಸಮಾಧಾನದಿಂದ ನಾವು ಮಾಡಬೇಕು ಈ ಸಾಂಬಾರು ಪೌಡರ್ನ. ಜೀರಿಗೆನೂ ಅಷ್ಟೇ ಗೋಲ್ಡನ್ ಕಲರ್ ಬರುತ್ತೆ, ಅಷ್ಟರೊಳಗೆ ಅಷ್ಟರ ತನಕ ಹುರ್ಕೊಳ್ಳಿ ಈ ಥರನೇ.
ನನಗೆ ಈ ಸಾಂಬಾರು ಪುಡಿಗೆ ಒಂದು ಒಳ್ಳೆಯ ಬೇಡಿಕೆಯೂ ಇದೆ. ನಾನು ಸಾಂಬಾರು ಪುಡಿನ ಸೇಲು ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಗೊತ್ತಿರುವಂಥ ವಿಷಯಗಳನ್ನು ನಿಮಗೆ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ಇವಾಗ ಕರಿಬೇವು ಅಷ್ಟೇ ಫ್ರೆಂಡ್ಸ್ ಹುರ್ಕೋಬೇಕು, ಬಟ್ ಎಣ್ಣೆಯನ್ನು ಹಾಕಲಿಕ್ಕೆ ಹೋಗಬೇಡಿ. ಎಣ್ಣೆ ಹಾಕದೇ ಎಲ್ಲ ಪದಾರ್ಥಗಳನ್ನು ಹುರಿಬೇಕು. ಕರಿಬೇವನ್ನು ಅಷ್ಟೇ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿರುವ ಹಸಿ ವಾಸನೆ ಅಂದರೆ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ. ಮತ್ತು ನೀವು ಇದನ್ನು ಬಿಸಿಲಿಗೆ ಹಾಕಲಿಕ್ಕೆ ಇದೆ. ಮತ್ತು ಮೆಣಸಿನ್ಕಾಯಿನ ಹುರ್ಕೊಳ್ಳಿ. ಮೆಣಸಿನ್ಕಾಯಿನ ಹುರ್ಕೋಬೇಕಾದ್ರೆ ನಿಮಗೆ ಸ್ವಲ್ಪ ಘಾಟು ಬರುತ್ತೆ. ಎಣ್ಣೆ ಮಾತ್ರ ಹಾಕಲಿಕ್ಕೆ ಹೋಗಬೇಡಿ, ಬರೀ ಡ್ರೈ ಆಗಿ ಹುರ್ಕೋಬೇಕು. ನೀವು ಮೆಣಸಿನ್ಕಾಯಿನ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳಿ ಎಲ್ಲವನ್ನು. ಅಂದರೆ ಒಟ್ಟಿಗೆ ಹಾಕಿದರೂ ಆಗುತ್ತೆ, ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ನಾವು ಏನು ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್, ಎಲ್ಲವನ್ನು ನಾನು ಮರು ದಿವಸ ಅದೇ ದಿವಸ ಬೇಕಾದರೆ ನೀವು ಹಾಕ್ಕೋಬೋದು. ಇದನ್ನು ಈ ಥರ ಬಿಸಿಲಿಗೆ ಹಾಕಿ ಒಣಗಿಸ್ತಾ ಇದ್ದೀನಿ. ಅದು ಗರಿ ಗರಿ ಆಗಬೇಕು. ನಾವು ಮಿಲ್ಲಿಗೆ ಕೊಡೋಕ್ಕಿಂತ ಮುಂಚೆ ಅದನ್ನು ನಾವು ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡ್ಕೊಳ್ಳಿ. ಆಮೇಲೆ ಅರಿಶಿನ ಕೊಂಬು ಇದೆಯಲ್ಲ, ಅದನ್ನು ಜಜ್ಜಿಬಿಟ್ಟು ನೀವು ಹಾಕಬೇಕಾಗುತ್ತೆ, ಇಲ್ಲಾಂದರೆ ಮಿಲ್ಲಿನವರು ವಾಪಸ್ ಮಾಡಿಬಿಡ್ತಾರೆ. ಓಕೆನಾ? ಈ ಥರನೇ ನೀವು ಕೈ ಆಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಾಕಿ ಒಣಗಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಾವ ಥರ ಒಂದು ಪೌಡ್ರ್ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಾನು ಹೇಳಿರುವ ಮೆಥಡ್ನಲ್ಲೇ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಸಾಂಬಾರು ಪುಡಿಯನ್ನು ಮಾಡ್ಕೋಬೋದು. ಸಾಂಬಾರು ಪುಡಿಯನ್ನು ನೀವು ತಂದ ಮೇಲೆ ತಕ್ಷಣವೇ ಡಬ್ಬಕ್ಕೆ ಹಾಕಲಿಕ್ಕೆ ಹೋಗಬೇಡಿ. ಅದನ್ನು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಬಿಟ್ಟು, ಬಿಸಿ ಇರುತ್ತಲ್ವ, ಆರಿದ ನಂತರ ಆಮೇಲೆ ನೀವು ಡಬ್ಬಕ್ಕೆ ಹಾಕಿ ಇಟ್ಕೋಬೋದು. ನನ್ನ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. Thank you so much.